Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಹೇಳ್ತಾ ಇರೋಂತಹ ವಿಷಯ ಏನಪ್ಪ ಅಂತ ಅಂದರೆ, ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ ಅಂದರೆ, Karna serial promo second promo Saregamapa ವೇದಿಕೆಯಲ್ಲಿ ರಿಲೀಸ್ ಆಗಿದೆ. ಸೊ ಸರಿಗಮಪ ಶೋ ಏನೋ ನಾಳೆ ಮತ್ತು ನಾಡಿದ್ದು, ಇನ್ನೇನು ಒಂದು ದಿನ ಬಾಕಿ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಂತಹ bhavya gowda ಹಾಗೂ ನಮ್ರತಾ ಗೌಡ ಅವರ ಒಂದು ಪ್ರೋಮೋ ಕೂಡ ನಾಳೆ ಸರಿಗಮಪ ವೇದಿಕೆಯಲ್ಲಿ ರಿಲೀಸ್ ಆಗುತ್ತೆ. ಎಲ್ಲರೂ ಕೂಡ ತುಂಬಾನೇ ಕಾತ್ರದಿಂದ ಕಾಯ್ತಾ ಇದ್ದಾರೆ ಕರ್ಣ ಸೀರಿಯಲ್ ಪ್ರೋಮೋ. ಅದರಲ್ಲೂ ಕೂಡ bhavya gowda ಫ್ಯಾನ್ಸ್ ಅಂತೂ ಹೆವಿ ಕ್ರೇಜ್ ಇದ್ದಾರೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದು ವಿಷಯದ ಬಗ್ಗೆನೇ ಮಾತನಾಡಬೇಕು. ನಮ್ರತಾ ಗೌಡ ಅವರು ಕೂಡ ಈ ಒಂದು ಸೀರಿಯಲಲ್ಲೇ ಹ್ಯಾಕ್ ಮಾಡ್ತಾ ಇರೋದಂತೂ ಗೊತ್ತಾಯಿತು. ಹಾಗೆ ಸರಿಗಮಪ ವೇದಿಕೆಯಲ್ಲಿ ಇಬ್ಬರ ಒಂದು ಸಮಾಗಮ ಕೂಡ ಇರುತ್ತೆ. ಹಾಗೆ ಕರ್ಣ ಆಗಿರ್ಬೋದು, ಕರ್ಣನ ಪಾತ್ರದಲ್ಲಿರುವಂತಹ ಕಿರಣ್ ರಾಜ್ರವರಾಗಿರ್ಬೋದು, ನಮ್ರತಾ ಗೌಡ ಆಗಿರ್ಬೋದು, ಹಾಗೆ ನಮ್ಮ bhavya gowda, ಮೂರೂ ಜನರು ಕೂಡ ಒಂದು ಸರಿಗಮಪ ವೇದಿಕೆಯಲ್ಲಿ ಬಂದು ಮತ್ತೆ ಆ ಪ್ರೋಮೋನು ಕೂಡ ರಿಲೀಸ್ ಆಗತ್ತೆ. ಸೊ ಆ ಪ್ರೋಮೋದಲ್ಲಿ ಕೆಲವೊಂದು ಕ್ಲಿಪ್ಸ್ ಕೂಡ ಇರುತ್ತೆ. ಅಲ್ಲಿರುವಂತಹ ವೈರಲ್ ಆಗಿರುವಂತಹ ಒಂದು ಏನು ಸೀನ್ ಇತ್ತು, ಆ ಸೀನ್ನ ರೀಕ್ರಿಯೇಟ್ ಕೂಡ ನಮ್ಮ ಕರ್ಣ ಸೀರಿಯಲ್ ಹೀರೋ ಹೀರೋಯಿನ್ ಕೂಡ ಮಾಡ್ತಾರೆ. ಯಾರಂದರೆ ನಮ್ಮ ಕಿರಣ್ ರಾಜ್ ಹಾಗೆ bhavya gowda ಅವರ ಒಂದು ಮುದ್ದು ಮುದ್ದು ಮುದ್ದಾದಂತಹ ಜೋಡಿ ಅಂತಲೇ ಹೇಳ್ಬೋದು. ಈ ಜೋಡಿ ನಮಗೆ ಒಂದು ಸೀನ್ನ ರೀಕ್ರಿಯೇಟ್ ಮಾಡತ್ತೆ. ಅದಕ್ಕೂ ಕೂಡ ಜನ ಸಖತ್ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಒಂದು ಕರ್ಣ ಸೀರಿಯಲ್ ಪ್ರೋಮೋ ಬಗ್ಗೆನೇ ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ ಫುಲ್ ಟ್ರೆಂಡಿಂಗು, ಫುಲ್ ಮಾತುಕತೆ ಅಂತಲೇ ಹೇಳ್ಬೋದು. ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ ಮತ್ತು ಕರ್ಣ ಸೀರಿಯಲ್ ಪ್ರೋಮೋ ಯಾವಾಗ ಬರುತ್ತೆ ಅಂತೆಲ್ಲನೂ ಕೂಡ ಇಷ್ಟೊಂದು ವೈರಲ್ ಆಗೋದಕ್ಕೆ ಮೇಯ್ನ್ ಕಾರಣ ಏನು ಅಂತಲೂ ಕೂಡ ಹೇಳ್ತೀವಿ. ಮತ್ತು ಕೆಲವರು ತುಂಬಾ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇದೆ. ನನಗೆ ಅಂತ ಅಲ್ಲ, ನಾನು ಕರ್ಣ ಸೀರಿಯಲ್ ಬಗ್ಗೆ ನಾನು ಒಂದು ವಿಡಿಯೋ ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋಗೆ bhavya gowda ಅವ್ರ ಬಗ್ಗೆ ತುಂಬಾ ನೆಗೆಟಿವ್ ಕಮೆಂಟ್ಸ್ ಹಾಕಿದ್ದೀರಾ. ಸೊ ಕೆಲವೊಂದು ನಾನು ಡಿಲೀಟ್ ಕೂಡ ಮಾಡಿದ್ದೀನಿ, ಕೆಲವೊಂದು ಇನ್ನೂ ಕೂಡ ಇದೆ ನನ್ನ ಒಂದು ಚಾನಲಲ್ಲಿ. ಯಾಕೆ ಅಂತಂದರೆ, ಯಾಕೆ ಆ ಒಂದು ನೆಗೆಟಿವ್ ಕಮೆಂಟ್ಸ್ನ ನಾನು ಇನ್ನೂ ಇಟ್ಟಿದ್ದೀನಿ ಅಂತಂದರೆ, ಅದಕ್ಕೆ bhavya gowda ಫ್ಯಾನ್ಸ್ಗಳೇನಿದ್ದಾರೆ ಅವರೇನೇ ರಿಪ್ಲೈ ಕೊಡ್ತಾ ಹೋಗ್ತಾ ಇದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಗ್ತಾ ಇದ್ದಾರೆ. ನಾನೇನು ರಿಪ್ಲೈ ಮಾಡೋಕ್ಕೆ ಹೋಗೋದಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಂತ ಅಲ್ಲ. ರಿಪ್ಲೈ ಕೊಟ್ಟು ನಾನು ಅವ್ರಿಗೆ ಏನೂ ಮುಟ್ಸೋದಕ್ಕಾಗೋದಿಲ್ಲ. ನಾನು ಮಾತಾಡುವಂತಹ ರೀತಿಯಲ್ಲಿ ಮಾತನಾಡೋಣ ಲಾ ವ್ಲಾಗಲ್ಲಿ ಅಂತ ಅಂದ್ಕೊಂಡು ನಾನು ಮಾತನಾಡ್ತೀನಿ. ಏಕೆಂದರೆ ಅವರವರ ಅಭಿಪ್ರಾಯ ಅದು. ಕಮೆಂಟ್ ಹಾಕ್ತಾರೆ ಅಂದರೆ ಅವರವರ ಅಭಿಪ್ರಾಯ ಆಗುತ್ತೆ. ಒಬ್ಬರ ಬಗ್ಗೆ ಇಷ್ಟ ಇದ್ದರೆ ಇಷ್ಟ ಇದೆ ಅಂತ ಹಾಕ್ತಾರೆ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹಾಕ್ತಾರೆ. ಆ ರೀತಿ ಕಾಮೆಂಟ್ಸ್ಗಳು ಬರ್ತಾ ಇರುತ್ತೆ. ಸೊ ಜಾಸ್ತಿ ನನಗೆ ತುಂಬಾ ಅವರಿಗೆ ಇರಿಟೇಟ್ ಆಗೋ ರೀತಿ ಏನಾದರೂ ನನಗೆ ಕಾಮೆಂಟ್ಸ್ಗಳಿದ್ದರೆ ಮಾತ್ರ ನಾನು ಡಿಲೀಟ್ ಮಾಡ್ತೀನಿ. ಸೊ ಇಲ್ಲಿರುವಂಥದ್ದು ಏನು ಗೊತ್ತಾ, ಕಮೆಂಟ್ಸ್ಗಳು ಆಲ್ಮೋಸ್ಟ್ ಎಲ್ಲ ಕಮೆಂಟ್ಸ್ಗಳಿಗೆ ಯಾವ ರೀತಿ ಇದೆ ಅಂದರೆ, ಭವ್ಯ ಹೀರೋಯಿನ್ ಆದರೆ ಆ ಒಂದು ಸೀರಿಯಲ್ ಫ್ಲಾಪ್ ಆಗತ್ತೆ ಅಂತೇಳಿ ಸುಮಾರು ಒಂದು ನಾಲ್ಕೈದು ಕಮೆಂಟ್ಸ್ಗಳೇನೋ ಇತ್ತು. ಬಟ್ ನಾನು ಹೇಳೋದು ಇಷ್ಟೇ, ಭವ್ಯ ಗೌಡ ಅವ್ರಿಗೋಸ್ಕರನೇ ಈ ಒಂದು Karna serial first promo ten millions ಓಡಿದೆ ಅನ್ನೋದು ನೀವು ಅರ್ಥ ಮಾಡ್ಕೊಬೇಕು. ಯಾರೆಲ್ಲ ಈ ಥರ ಮೆಸೇಜ್ಗಳನ್ನ ಹಾಕಿದ್ದೀರಾ, ಅಂದರೆ ಈ ಥರ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ, ಅವರು ನೀವು ಅರ್ಥ ಮಾಡ್ಕೋಬೇಕು. ಸಾಕಷ್ಟು ಜನ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಭವ್ಯ ಗೌಡ ಅವರು ಹೀರೋಯಿನ್ ಆದರೆ ನಾವಂತೂ ವೆಯ್ಟ್ ಮಾಡ್ತಾ ಇದ್ದೀವಿ ನೋಡಲಿಕ್ಕೆ ಅಂತೇಳಿ, ನಮ್ಮ ಮುದ್ದು ಗೊಂಬೆ ಅಂತೆಲ್ಲನೂ ಕೂಡ ಪಾಸಿಟಿವ್ ಆಗಿ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಬಟ್ ಏನು ಗೊತ್ತಾ, ನಮ್ಮೂ ಹೀರೋಯಿನ್ ಆಗಬೇಕು ಅಂತಲೇ ನಮ್ಮ ಅದನ್ನ ಅದ್ರ ಬಗ್ಗೆ ನಾವು ಹೇಳೋದಿಕ್ಕೆ ಅಂದರೆ ಒಬ್ರಿಗೆ ಒಬ್ಬೊಬ್ಬರು ಹೀರೋಯಿನ್ಸ್ಗಳು ಇಷ್ಟ ಆಗ್ತಾರೆ ಅಲ್ವಾ. ಈಗ ನನಗೆ ರಮ್ಯಾ ಇಷ್ಟ ಅಂತಂದರೆ, ರಕ್ಷಿತಾ ಮ್ಯಾಮ್ ಇಷ್ಟ ಅಂತಂದರೆ ಬೇರೆಯವ್ರಿಗೆ ಇಷ್ಟ ಆಗಬೇಕು ಅಂತ ಏನಿಲ್ಲ, ಆ ರೀತಿ ಇರುತ್ತೆ. ಸೊ ಅದರ್ವೈಸ್ ನಥಿಂಗ್. ಬಟ್ ಏನಂತಂದರೆ ಆ ಥರ ಹೇಳಿದ್ರೆ ಚೆನ್ನಾಗಿದೆ, ಅಂದರೆ ನಮ್ಮೂ ಹೀರೋಯಿನ್ ಆಗಬೇಕು, ನನಗೆ ಭವ್ಯ ಗೌಡ ಅಷ್ಟೊಂದು ಇಷ್ಟ ಇಲ್ಲ ಆ ಥರ ಹೇಳಿದ್ರೆ ಸರಿ. ಬಟ್ ಅದು ಬಿಟ್ಬಿಟ್ಟು ನನ್ನ ನಮಗೆ ಭವ್ಯ ಗೌಡ ಅವರು ಹೀರೋಯಿನ್ ಆದರೆ ಅದು ಒಂದು ಸೀರಿಯಲ್ಲೇ ಫ್ಲಾಪು, ಅವರಿಗೆ ಇದೇ ಮಾಡೋದಕ್ಕೆ ಬರಲ್ಲ, ಆ್ಯಕ್ಟಿಂಗೇ ಮಾಡೋದಕ್ಕೆ ಬರಲ್ಲ. ಇನ್ನೂ ಕೆಲವರು ಹೇಳ್ತಾರೆ ಆ್ಯಕ್ಟಿಂಗೇ ಮಾಡೋಕ್ಕೆ ಬರಲ್ಲ, ಅವ್ರಿಗೆ ರೊಮ್ಯಾಂಟಿಕ್ ಸೀನೇ ಮಾಡೋಕ್ಕೆ ಬರೋದಿಲ್ಲ, ಹಾಗೆ ಹೀಗೆ ಅಂತೇಳ್ಬಿಟ್ಟು ಕಾಮೆಂಟ್ ಹಾಕಿದ್ದೀರಾ. ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ ಅಂತಂದರೆ ಗೀತಾ ಸೀರಿಯಲ್ ಅಷ್ಟೊಂದು ಚೆನ್ನಾಗಿ ಓಡ್ತಾ ಇರಲಿಲ್ಲ. ರಾಮ್ಜಿ ಸರ್ ಅಂತಂದರೆ ನೀವು ನೋಡ್ಬೋದು ಎಷ್ಟು ಫೇಮಸ್ ಅಂತ ಹೇಳ್ಬಿಟ್ಟು ಆ ಒಂದು ಸೀರಿಯಲ್ ಡೈರೆಕ್ಷನ್ ಕೂಡ ಮಾಡಿದ್ದಂಥವ್ರು. ಅವರೇ ಮೆಚ್ಚಿ ಆ ಒಂದು ಗೀತಾ ಸೀರಿಯಲ್ಗೆ ಹೀರೋಯಿನ್ ಆಗಿ ಮಾಡಿ ಅಷ್ಟು ಚಂದ ಗೀತಾ ಸೀರಿಯಲ್ ಮೂಡಿ ಬಂದಿದೆ. ಗೀತೆ ಸರ್ ಸೀರಿಯಲಲ್ಲೂ ಕೂಡ ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ನಮ್ಮ ಭವ್ಯ ಗೌಡ ಅವರು. ಅದಲ್ಲದೆ ಹೇಳಬೇಕಂದ್ರೆ ಬ ಬಿಗ್ ಬಾಸ್ನ ನೀವು ನೋಡ್ಬಿಟ್ಟು ಸೀರಿಯಲ್ಗೂ ಬಿಗ್ ಬಾಸಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತೀನಿ. ಸೀರಿಯಲ್ಲೇ ಬೇರೆ, ಬಿಗ್ ಬಾಸೇ ಬೇರೆ. ನೀವು ಅದನ್ನೊಂದು ಕನ್ಫ್ಯೂಸ್ ಮಾ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ. ಕೆಲವರು ಬಿಗ್ ಬಾಸಲ್ಲಿ ಅವರು ರೊಮ್ಯಾಂಟಿಕ್ ಸೀನ್ ಮಾಡ್ತಾ ಇರಲಿಲ್ಲ, ರೊಮ್ಯಾಂಟಿಕ್ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ, ಮತ್ತು ಅವರಿಗೆ ಕೋಪ ಜಾಸ್ತಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತೀರಾ. ಬಟ್ ಸೀರಿಯಲ್ಲೇ ಬೇರೆ, ಬಟ್ ಬಿಗ್ ಬಾಸೇ ಬೇರೆ. ಬಿಗ್ ಬಾಸಲ್ಲಿ ಯಾವ ರೀತಿ ಇರಬೇಕು ಆ ರೀತಿ ಇದ್ದಿದ್ರು ಅಂತ ಅಂದ್ಕೊತೀನಿ ನಾನು. ನನಗೆ ನನ್ನ ಒಂದು ಅಭಿಪ್ರಾಯ ಏನಂದರೆ, ಬಿಗ್ ಬಾಸಲ್ಲಿ ಯಾವ ರೀತಿ ಇರಬೇಕು ಅದೇ ರೀತಿ ಭವ್ಯ ಗೌಡ ಅವರು ಇದ್ದರು. ನಿಜವಾಗ್ಲೂ ಬಿಗ್ ಬಾಸ್ ಅವ್ರಿಗೆ ನನಗೆ ಅನ್ ಅನ್ಸಿದ ಮಟ್ಟಿಗೆ ನಿಜವಾಗ್ಲೂ ಬಿಗ್ ಬಾಸ್ ಅವ್ರಿಗೆ ಏನು ಒಂದು ಕೆಟ್ಟದಾಯಿತು ಅಂತ ನಾನು ಹೇಳಲ್ಲ. ಸಾಕಷ್ಟು ಫ್ಯಾನ್ಸ್ಗಳು ಇದ್ದರು, ಅವರಿಗೆ ಫ್ಲಾಪ್ ಅಂತಲೂ ನಾನು ಹೇಳಲ್ಲ, ಬಿಗ್ ಬಾಸ್ ಫ್ಲಾಪ್ ಅಂತಲೂ ಹೇಳೋದಿಲ್ಲ. ಅವ್ರ ಪ್ರಯತ್ನ ತುಂಬಾ ಚೆನ್ನಾಗಿತ್ತು, ಬಟ್ ಅವರು ಅಷ್ಟೇ ಹೆಸ್ರು ಹೆಸ್ರನ್ನು ಗಳಿಸ್ಕೊಂಡ್ರು, ಅಷ್ಟೇ ಪ್ರೀತಿನೂ ಕೂಡ ಗಳಿಸ್ಕೊಂಡ್ರು ಅಂತ ಹೇಳ್ತೀನಿ. ಎಲ್ಲ ಸಣ್ಣ ಪುಟ್ಟ ತಪ್ಪುಗಳು ಆಗಿದೆ, ಇಲ್ಲ ಅಂತ ಇಲ್ಲ, ಕೆಲವೊಂದು ತಪ್ಪುಗಳಾಗಿದೆ. ಅದರಲ್ಲೂ ಕೂಡ ಬಿಗ್ ಬಾಸ್ ನಿಜವಾಗ್ಲೂ ಕೂಡ ಒಂದು ಭವ್ಯ ಅವ್ರನ್ನ ನಡ್ಸ್ಕೊಂಡಿದ್ದ ರೀತಿ ಇದೆಯಲ್ವಾ, ಒಂದು ಕಡೆ ಖುಷಿ ತರಿಸುತ್ತೆ, ಇನ್ನೊಂದು ಕಡೆ ಕಂಟೆಂಟ್ಗೋಸ್ಕರ ಮಾಡಿದ್ರು ಅಂತಲೂ ಕೂಡ ಅನಿಸುತ್ತೆ. ಅದೆಲ್ಲ ಒಂದು ಕಾರಣಗಳು ಇರುತ್ತೆ. ಬಟ್ ಬಿಗ್ ಬಾಸ್ಗೂ ನೀವು ಇದಕ್ಕೂ ಟ್ಯಾಲಿ ಅಂತೂ ಮಾಡೋಕೆ ಹೋಗ್ಬಿಡಿ. ಬಿಗ್ ಬಾಸೇ ಬೇರೆ, ಸೀರಿಯಲ್ ಲೋಕನೇ ಬೇರೆ. ಸೀರಿಯಲ್ಗೂ ಬಿಗ್ ಬಾಸ್ಗೂ ಅಲ್ಲಿ ಸಂಬಂಧನ ಇಟ್ಕೊಳಂಗೆ ಇಲ್ಲ ನಾವು. ಅದನ್ನೊಂದು ಯೋಚನೆ ಮಾಡಬೇಕು. ಅದಕ್ಕೆ ಹೇಳೋದಾದರೆ ನನ್ನ ಪ್ರಕಾರ ಸೀರಿಯಲಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ bhavya gowda ಅವರು. ಆ್ಯಕ್ಟಿಂಗ್ ಅಂತ ಬಂದಾಗ ತುಂಬ ಚೆನ್ನಾಗಿ ಮಾಡ್ತಾರೆ. ಕೆಲವರು ಅವರಿಗೆ ಆ್ಯಕ್ಟಿಂಗೇ ಬರೋದಿಲ್ಲ, ಅವ್ರು ಹಾಕಿದ್ರೆ ತುಂಬಾ ಫ್ಲಾಪ್ ಆಗುತ್ತೆ, ನಾವು ನೋಡೋದೇ ಇಲ್ಲ, ಸೀರಿಯಲ್ನೇ ನೋಡೋದಿಲ್ಲ bhavya gowda ಬಂದರೆ ಅಂತ ಕೆಲವರು ಹಾಕ್ತೀರಾ. ಆ ಎಲ್ಲೋ ಒಬ್ಬೊಬ್ಬರು ಹಾಕ್ತಾ ಇದ್ದೀರಾ. ಸುಮಾರಷ್ಟು ಜನ bhavya gowda ಅವ್ರಿಗೂ ವೆಯ್ಟಿಂಗ್ ಮಾಡ್ತಾ ಇರೋದು ಕೂಡ ಇದೆ. ಟೆನ್ ಮಿಲಿಯನ್ಸ್ ಓಡೋದಕ್ಕೆ ಕಾರಣ ಮೇಯ್ನ್ ರೀಸನ್ ನಮ್ಮ ಭವ್ಯ ಗೌಡನೇ. ಕರ್ಣ ಸೀರಿಯಲ್ ಹೀರೋಯಿನ್ ಅಂತ ಈ ಕರ್ಣ ಸೀರಿಯಲ್ ಏನು ಪ್ರೋಮೋ ಬರೋದಕ್ಕಿಂತ ಮುಂಚೆನೇ ಕರ್ಣ ಸೀರಿಯಲ್ಗೆ ಭವ್ಯ ಗೌಡನೇ ಹೀರೋಯಿನ್ ಅಂತ ಸಾಕಷ್ಟು ಜನ ಹೇಳಿದರು. ಇನ್ನು ಕರ್ಣ ಸೀರಿಯಲಲ್ಲಿ ಕಿರಣ್ ರಾಜ್ರವರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಫಸ್ಟ್ ಪ್ರೋಮೋ ಬಂದ ತಕ್ಷಣವೇ ಸೊ ಭವ್ಯ ಗೌಡನೇ ಕಿರಣ್ ರಾಜ್ಗೆ ಪಕ್ಕ ಸೂಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಅವ್ರನ್ನ ಜೋಡಿಯಾಗಿ ರೀಲ್ಸ್ಗಳಿರ್ಬೋದು, ಟ್ರೋಲ್ಸ್ಗಳಿರ್ಬೋದು ಸಾಕಷ್ಟು ಮಾಡಿದ್ರು ಆಯಿತಾ. ಸೊ ಇದರಿಂದನೇ ಕರ್ಣ ಸೀರಿಯಲ್ಗೆ ಜಾಸ್ತಿ ಕ್ಯೂರಿಯಾಸಿಟಿ ಉಟ್ಕೊಂತು. ಬಿಗ್ ಬಾಸಲ್ಲಿ ನಿಜವಾಗ್ಲೂ ಕೂಡ ತುಂಬಾ ತುಂಬಾ ಆ್ಯಕ್ಟಿವ್ ಗರ್ಲ್ ಅಂತ ಹೇಳ್ತೀನಿ. ಆ್ಯಕ್ಟಿವ್ ಆಗಿದ್ದಿದ್ದಂಥದ್ದು, ಏನಾದರೂ ಒಂದು ಕಂಟೆಂಟ್ ಕೊಡ್ತಾ ಆ್ಯಂಡ್ ತುಂಬಾ ಎಲ್ಲದರಲ್ಲೂ ಸ್ಪೋರ್ಟಿವ್ ಆಗಿ ತೊಗೊಂಡು ತನ್ನನ್ನು ತಾನನ್ನು ಪ್ರೂವ್ ಮಾಡ್ಕೊತ ಬಂದು ಯಾರಿಗೂ ಜಗ್ಗದೇನೆ ಎದ್ರದೇನೆ ನಾನು ಇರೋದೇ ಹೀಗೆ ಗುರು ಅಂತ ಇದ್ದಿದ್ದಂಥದ್ದು ನಮ್ಮ bhavya gowda. ಯಾರಿಗೆಲ್ಲ ಹಂಗಂತ ಅನಿಸಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಿಂಗೆ ಕಾಮನ್ ಆಗಿ ಎಲ್ಲರೂ ಇರೋ ರೀತಿ ಇದ್ದರೆ ನಿಜವಾಗ್ಲೂ ಅಂದರೆ ಸಾಮಾನ್ಯ ವ್ಯಕ್ತಿ ಥರ ಅಂದರೆ ಕೆಲವು ಪಾಯಿಂಟ್ಸಲ್ಲಿ ಇರಬೇಕು ಆ ಥರ. ಅಂದರೆ ಏನಂದರೆ ಸಾಫ್ಟ್ ಆಗಿದ್ದರೆ ನಡೆಯುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ವಿಷಯದಲ್ಲಿ ಮಾತ್ರ. ಸ್ವಲ್ಪ ರಫ್ ಆ್ಯಂಡ್ ಟಫ್ ಇದ್ದರೆ ಕೆಲವೊಂದು ಎಲ್ಲ ರೀತಿಯಲ್ಲೂ ಕೂಡ ಇರಬೇಕು ಅನ್ನೋದು bhavya gowda ಅವರು ತೋರಿಸ್ಕೊಟ್ಟಂಥದ್ದು. ಈ ಸಮಯಕ್ಕೆ ತಕ್ಕನಾಗಿ ಇದ್ರು ಅಂತ ನಾನು ಅಂದ್ಕೊತೀನಿ. ಅದ್ರ ಜೊತೆಗೆ ಅವರು ನಾನು ಏನಕ್ಕೆ ಬಂದಿದ್ದೀನಿ, ಏನು ಮಾಡಬೇಕು ಅನ್ನೋದು ಕೂಡ ಅವರಿಗೆ ಪರ್ಫೆಕ್ಷನ್ ಇತ್ತು. ಸೊ ನಾನು ಆಟ ಆಡೋಕ್ಕೆ ಬಂದಿದ್ದೀನಿ, ಸೊ ಆಟ ಆಡಬೇಕು, ಅದನ್ನು ಜೆನ್ಯೂನಾಗಿ ಆಟ ಆಡಬೇಕು ಅಂತಲೇ ಕೂಡ ಹೋದರು. ಅದರಲ್ಲಿ ಅವರಿಗೆ ಗೊತ್ತಿಲ್ಲದೇ ತಪ್ಪುಗಳು ಕೂಡ ಆಗಿದೆ. ಯಾರು ತಪ್ಪು ಮಾಡ್ದೇ ಇರೋದಿಲ್ಲ. ಹನುಮಂತಂಗೆ ಹೊಡೆದ್ರು ಅನ್ನೋದು ಕೂಡ ಕೆಲವು ಸುದ್ದಿ ಆಯಿತು. ಮತ್ತು ಬಾಲ್ ಕಳ್ಳಿ ಅಂತಲೂ ಕೂಡ ಇದಾಯಿತು. ಅಂದರೆ ಮೋಸದಲ್ಲಿ ಆಟ ಆಡಿದ್ರು ಅಂತಲೂ ಕೂಡ ಎಲ್ಲ ನೆಗೆಟಿವ್ಸ್ ಬಂತು. ಬಟ್ ಸಿಚುವೇಶನ್ ಯಾವ ರೀತಿ ಇತ್ತು ಆ ರೀತಿ ನಡ್ಕೊಂಡಿದ್ದಾರೆ ಅಂತ ನಾನು ಹೇಳ್ತೀನಿ. ಇದೆಲ್ಲವನ್ನು ಕೂಡ ಬೇಕು ಅಂತ ಮಾಡಿದ್ರು ಅಂತ ನಾವು ಅಂದ್ಕೊಳೋದಕ್ಕಾಗೋದಿಲ್ಲ. ಸಿಚುವೇಶನ್ ಯಾವ ರೀತಿ ಬಂತು ಆ ರೀತಿ ನಡ್ಕೊಂಡಿದ್ದಾರೆ. ಈಗ ಅದನ್ನೇ ಇಟ್ಕೊಂಡು ನೀವು ಆ ರೀತಿ ಈ ರೀತಿ ಅಂತ ಹೇಳ್ಬಿಟ್ಟು ಜಡ್ಜ್ ಮಾಡಿ ಅವರ ಒಂದು ಇಮೇಜ್ನ ಡ್ಯಾಮೇಜ್ ಮಾಡಬೇಡಿ. ಅವ್ರಿಗೆ ಆದಂಥ ಒಂದು ಫೇಮು ನೇಮು ಎಲ್ಲ ಕೂಡ ಇದೆ.
ಹೇಳ್ಬೇಕಂದ್ರೆ bhavya gowda ಅವ್ರಿಗೆ ಸಾಕಷ್ಟು ಜನ ಫ್ಯಾನ್ಸ್ಗಳು ಬಿಗ್ ಬಾಸಿಂದನೂ ಕೂಡ ಬಂದಿದ್ದಾರೆ. ಹಾಗೆ ಗೀತಾ ಸೀರಿಯಲಿಂದನೂ ಕೂಡ ಎಷ್ಟೇ ಟ್ರೋಲ್ಸ್ಗಳು ಬಂದರೂ ಕೂಡ ಗೀತಾ ಸೀರಿಯಲಲ್ಲಿ ಆದ ಮೇಲೂ ಕೂಡ ಅವರು ತುಂಬಾ ಟ್ರೋಲ್ ಬಂದಷ್ಟು ಕೂಡ ಫೇಮಸ್ ಆಗ್ತಾ ಹೋದರು. ಬಿಗ್ ಬಾಸಲ್ಲೂ ಕೂಡ ತುಂಬಾ ಟ್ರೋಲ್ಸ್ಗಳಿದ್ರು ಕೂಡ ಅವರು ಫ್ಯಾನ್ಸ್ ನ ಇನ್ನೂ ಕೂಡ ಗಳಿಸಿದ್ದಾರೆ. ಅಂದರೆ ಎಲ್ಲದರಲ್ಲೂ ಕೂಡ ಆ್ಯಕ್ಟಿವ್ ಆಗಿರ್ತಾರೆ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಸೊ ಕರ್ಣ ಸೀರಿಯಲ್ ನಾಳೆ ಬರ್ತಾ ಇದೆ. bhavya gowda ಅವರು ಹೀರೋಯಿನ್ ಆಗಿದ್ದಾರೆ. ಹಾಗೆ ನಮ್ಮ ನಮ್ರತಾ ಗೌಡ ಅವರು ಕೂಡ ಹೀರೋಯಿನ್. ಅಕ್ಕ ತಂಗಿ ಪಾತ್ರದಲ್ಲಿ ನಮಗೆ ಮನರಂಜಿಸೋದಕ್ಕೆ ಇಬ್ಬರು ಟ್ರೆಂಡಿಂಗ್ ಗರ್ಲ್ಸ್ ಬರ್ತಾ ಇದ್ದಾರೆ, ಬ್ಯೂಟಿಫುಲ್ ಗರ್ಲ್ಸ್ ಬರ್ತಾ ಇದ್ದಾರೆ. ನಾವೆಲ್ಲನೂ ಕೂಡ ಹಾರ್ಟ್ಲಿ welcome ಮಾಡೋಣ ಪ್ರೋಮೋ ಮುಖಾಂತರ ಅಂತ ಹೇಳ್ತೀನಿ. ಪ್ರೋಮೋ ನೋಡೋದಕ್ಕೆ ನಾನು the waiting ಮಾಡ್ತಾ ಇದ್ದೀನಿ, ಒನ್ ಡೇ ಟು ಗೋ ಅಂತ ಹೇಳ್ತೀನಿ. ಇನ್ನು ಏನು ಶನಿವಾರದ ಒಂದು ಸರಿಗಮಪ ಸಂಚಿಕೆಯಲ್ಲಿ ನಮ್ಮ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ, bhavya gowda Namrata Gowda ಅವರ ಒಂದು ಸೆಕೆಂಡ್ ಪ್ರೋಮೋ, ಅದರಲ್ಲೂ ಕೂಡ bhavya gowda ಅವ್ರಿಗೆ ಮಾಡಿರುವಂತಹ ಈ ಒಂದು ಪ್ರೋಮೋಕ್ಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ bhavya gowda ಅವ್ರಿಗೆ ಆಲ್ the best ಹೇಳೋಣ. ಹಾಗೆ ನಮ್ರತಾ ಗೌಡ ಅವ್ರಿಗೂ ಕೂಡ ಆಲ್ the best. ನಮ್ಮ ಹ್ಯಾಂಡ್ಸಮ್ ಗಾಯ್ ಕಿರಣ್ ರಾಜ್ ಅವ್ರಿಗೂ ಕೂಡ ಆಲ್ the best ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಒಳ್ಳೊಳ್ಳೆ ಕಂಟೆಂಟ್ಸ್ಗಳನ್ನ ತರೋದಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ನ ಕೊಡಬೇಕು. ಅಂದರೆ ಯಾವ್ಯಾವ ಕಂಟೆಂಟ್ಸ್ಗಳು ಕಂಟೆ ಕಂಟೆಂಟ್ ಯಾರ್ಯಾರ ಯಾರ್ಯಾರು ಬಿಗ್ ಬಾಸ್ಗೆ ಹೋಗ್ಬೋದು, ಟ್ವೆಲ್ ಕಂಟೆಂಟ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂದರೆ ಬಿಗ್ ಬಾಸ್ ಟ್ವೆಲ್ನ ಕಂಟೆಸ್ಟೆಂಟ್ಗಳು ಯಾರ್ಯಾರು ಇದ್ದಾರೆ ಅನ್ನೋದನ್ನು ಕೂಡ ವೀಡಿಯೋ ಸದ್ಯದಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಪ್ರೋಸೆಸ್ ನಡೀತಾ ಇದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ guys. Love you guys, bye.